ಹೇಳಪ್ಪ.
ಹಲೋ ಸರ್, ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಚನ್ನಬಸವ ಸರ್.
ಹೌದು.
ಸರ್ ನಮಸ್ಕಾರ ಸರ್, ನಾನು ಎಸ್ ಬಿ ಐಯಿಂದ ಮಾತಾಡೋದು ಸರ್.
ಹಾ ಹಾ
ಸರ್, ಅದು ನಿಮ್ಮದು ಫೋನ್ಪೇ ಯೂಸ್ ಮಾಡ್ತಿದ್ರಲ್ಲ, ಅದು ಕೆ ವೈ ಸಿ ಆಗಿಲ್ಲ ನೋಡಿ ಸರ್, ಇಲ್ಲಾಂದ್ರೆ ಬ್ಲಾಕ್ ಆಗುತ್ತೆ ಅದು.
ಹೌದು.
ಎ ಟಿ ಎಮ್ ಕಾರ್ಡು ಮತ್ತು ಫೋನ್ಪೇ ಎರಡು ಬ್ಲಾಕ್ ಆಗುತ್ತೆ ಸರ್ ನಿಮ್ಮದು.
ಹೌದಾ? ಹಾ.
ಅದು ಅಪ್ಡೇಟ್ ಮಾಡ್ಕೊಳ್ಳಿ ಸರ್, ಹೇಳ್ತೀನಿ ಯಾವ ಥರ ಅಂತ.
ಅಲ್ಲ, ಬಟ್ ಈಗ ಏನಂತಂದ್ರೆ ಬ್ಯಾಂಕ್ನವರೆಲ್ಲ ಹೇಳ್ತಾರಲ್ಲ, ಏನಂದ್ರೆ ಫ್ರಾಡ್ ಮಾಡ್ತಾರೆ, ಆತರ ಯಾವ್ದು ಕೆ ವೈ ಸಿ ಕೇಳೋದಿಲ್ಲ ಅಂತಾರಲ್ಲ.
ಸರ್, ನಾನು ಏನೋ ನಿಮಗೆ O T P secret number ಏನೂ ಕೇಳ್ತಲ್ಲ ಸರ್ ನಿಮಗೆ.
ಹಾ ಹಾ
ಫೋನ್ಪೇ ಅಂತ ಕೇಳ್ತಾರೆ ಸರ್ ನಾನು.
ಓಕೆ, ನಾವು ಒ ಟಿ ಪಿ ಏನು ನೀವು ಕೇಳೋದಿಲ್ಲ ನಮ್ಮ ಹತ್ರ.
ಇಲ್ಲ, ಕೇಳಲ್ಲ sir. O T P secret number ಏನೂ ಬೇಡ ಸರ್, ನನ್ನ ಕಾರ್ಡ್ ನಂಬರ್ ಏನೂ ಬೇಡ ಸರ್.
ಹಾ.
ಜಸ್ಟ್ ಫೋನ್ಪೇ ಓಪನ್ ಮಾಡಿ ಸರ್.
ಓಕೆ.
ಮಾಡಿದ್ಮೇಲೆ ಟು ಮೊಬೈಲ್ ನಂಬರ್ ಪಕ್ಕದಲ್ಲಿ to bank or U P I D ಅಂತ ಆಪ್ಷನ್ ಇದೆ ಸರ್.
ಹಾ.
ಅದ್ರ ಮೇಲೆ ಕ್ಲಿಕ್ ಮಾಡಿ ಸರ್. ಕ್ಲಿಕ್ ಮಾಡಿದ್ಮೇಲೆ ಮೂರು ಆಪ್ಷನ್ ಬರುತ್ತೆ ಸರ್ ನಿಮಗೆ.
ಓಕೆ. ಹಾ.
Bank account, U P I D, U P I number sir.
ಹಾ.
U P I D ಮೇಲೆ ಕ್ಲಿಕ್ ಮಾಡಿ ಸರ್.
ಹಾ.
ಮಾಡಿದ್ಮೇಲೆ ಕೆಳಗಡೆ add U P I D ಅಂತ ಬರುತ್ತೆ ಸರ್.
ಹಾ.
ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಸರ್.
ಹಾ.
ಮಾಡಿದ್ಮೇಲೆ beneficiary U P I D ಅಂತ ಬರುತ್ತೆ ಸರ್ ನಿಮಗೆ.
ಹಾ.
ಅಲ್ಲಿ ಟೈ ನಾನು I D ಹೇಳ್ತೀನಿ ಸರ್, I D type ಮಾಡಿ ಅಂತ ಕೇಳ್ತಾರೆ ಸರ್.
ಹ್ಮ್.
ಒಬ್ಬರೊಬ್ಬರು ಕ್ವಶನ್ ಮಾಡ್ತಾರೆ ಸರ್.
ಆ I D ಯಾಕೆ ಟೈಪ್ ಮಾಡಬೇಕು ಮತ್ತೆ?
ಅದು ಬ್ಯಾಂಕ್ ಇರುತ್ತೆ sir I D sir.
ಸ್ಕ್ಯಾನರ್ದೇ
bank I D ಇರ್ತದೆ.
ಹಾಂ, ಬ್ಯಾಂಕ್ ಇದೆ.
ಆ ಸ್ಕ್ಯಾನರ್ದೇ ಹೇಳಿ.
ಹಾ. ಸೊ ಅಲ್ಲಿ ಬ್ಯಾಂಕ್ I ಡಿಗೆ ನಾ ಈಗ ಎಂಟ್ರಿ ಮಾಡಿದೆ.
ಹಾಂ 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 ಎಂಟ್ರಿ ಮಾಡಿ ಸರ್.
ಓಕೆ. ಹಾ.
ವೆರಿಫೈ ಅಂತ ಕೊಡಿ ಸರ್. ವೆರಿಫೈ ಕೊಟ್ಮೇಲೆ ಕೆಳಗಡೆ ನಿಕ್ ನೇಮ್ ಬರುತ್ತೆ ಸರ್.
ಹಾ.
ನಿಕ್ ನೇಮಲ್ಲಿ ನಿಮ್ಮ ಹೆಸರು ಹಾಕೊಳ್ಳಿ ಸರ್.
ಓಕೆ. ಹಾ.
ಅಕೌಂಟ್ ಸೇವ್ ಅಂತ ಬರುತ್ತೆ ಸರ್, ಸೇವ್ ಮಾಡ್ಕೊಳ್ಳಿ.
ಹಾ.
ಸೇವ್ ಮಾಡ್ಕೊಳ್ಳಿ, ಎಂಟರ್ ಅಮೌಂಟ್ ಬರುತ್ತೆ ಸರ್.
ಹಾ.
ಈಗ ನಿಮ್ಮ ಲಿಮಿಟ್ ಎಪ್ಪತ್ತು ಸಿಕ್ಸ್ಟಿ ಫೈವ್ ಸೆವೆಂಟಿ ತೌಸಂಡ್ ಇರುತ್ತೆ ಸರ್.
ಹಾ.
ಅದು ಹಾಕಿ ಸರ್. ಪ್ರೊಸೀಡ್ ಟು ಪೇ ಅಂತ ಬರುತ್ತೆ ಸರ್.
ಹಾ.
ಪೇ ಮಾಡಿ ಸರ್. ಪಿನ್ ಕೇಳ್ತಾರೆ ಸರ್. ನನಗೆ ಹೇಳಕ್ ಹೋಗ್ಬೇಡಿ ಸರ್ ಪಿನ್ನು, ನಿಮ್ಮ ಮೊಬೈಲಲ್ಲಿ ನೀವೇ ಹಾಕಿ ಸರ್.
ಹಾ. ಸೊ ಅಂದ್ರೆ ಇದು ಹಣ ನನಗೆ ಬರುತ್ತಾ ಹೇಗೆ?
ಪಿನ್ ಹಾಕಿ ಹಾಂ, ನಿಮಗೆ ನಿಮಗೆ ಸರ್ ಲಿಮಿಟ್ ಸೆಟ್ ಆಗುತ್ತೆ ಸರ್ ಅದು.
ಓ, ಲಿಮಿಟ್ ಸೆಟ್ ಆಗಕ್ಕೆ ಮಾಡ್ತಾ ಇರೋದು ಇದು.
ಹಾಂ ಹಾಂ ಸರ್.
ಹಾ. ಸೊ ಈ ತರ ಏನಂತಂದ್ರೆ ಲಿಮಿಟ್ ಸೆಟ್ ಆಗಿ ಪೇ ಆದ ತಕ್ಷಣ ಅದು ಏನಂದ್ರೆ ನಿನಗೆ ಎಲ್ಲಿಗೆ ಬರ್ತಾ ಇತ್ತು ಅದು?
ಪಿನ್. ಹಾಂ ಸರ್. ನಾ ಯಾರ್ದು I D ಹಾಕ್ಸ್ತೀನಲ್ಲ ಸರ್ ಅವರು.
ಹಾ, ಯೂಶಲಿ ಯಾರ್ದು ಐಡಿ ಇರ್ತದೆ ಅದು?
ಸರ್, ಅದು ಯಾವ್ದಾರ ಅಂಗಡಿ ಸರ್, ಯಾವ್ದಾರ ಅಂಗಡಿ ಹೋಗ್ತಿರಲ್ಲ ಸರ್, ಅವ್ರು ಸ್ಕ್ಯಾನರ್ ತೊಗೊಂಡು ಬರ್ತೀನಿ ಸರ್ ಅವ್ರಿಗೆ.
ಹಾ. ಹಾ. ಹಾ.
ಅದು ಕೆಳಗಡೆ Q R I D U P I D ಹಾಕಿ ಸರ್.
ಹಾ. ಸೊ ಅವ್ರಿಗೆ ಹಾಕ್ಸ್ತೀಯ, ಆಮೇಲೆ ಅಲ್ಲಿ ಹೋಗಿ ಅವರಿಗೆ ಕನ್ವಿನ್ಸ್ ಮಾಡ್ತೀಯ?
ಕಮ್ಮಿ ಸರ್, ಅವ್ರು ಅಮೌಂಟ್ ಬಂದ ತಕ್ಷಣ ಕೊಡ್ತಾರೆ ಸರ್ ಅವ್ರು.
ಕೊಟ್ಬಿಡ್ತಾರ ಅವರು. ಅವ್ರೇನ್ ಕೇಳೋದಿಲ್ಲ, ಏನಪ್ಪಾ ನಿಂದ ಅಕೌಂಟಿಂದ ಬಂದಿದ್ಯಾ ಯಾರ್ದು ಅಂತ ಏನಿರಲಿಲ್ಲ, ಕೇಳಲ್ಲ.
ಹಾಂ,
ಅವ್ರಿಗೆ ಬಿಸ್ನೆಸ್ ಆಗಿರುತ್ತೆ, ಅದು ಕೊಟ್ಬಿಡ್ತಾರೆ. ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ನಿನ್ ಮೇಲೆ ಪ್ರಕರಣಗಳಿದೆ?
ಅದು ಗೊತ್ತಿಲ್ಲ ಸರ್, ಅಷ್ಟೇ ಮಾಡಿದ್ದೀನಿ ಸರ್.
ಹಾ, ಎಷ್ಟಿದೆ ಇವಾಗ ಇಲ್ಲಿ ನಮ್ದು ವೆರಿಫೈ ಮಾಡಿದ ಪ್ರಕಾರ?
ಎಪ್ಪತ್ತೊಂಬತ್ತು ಸರ್.
ಎಪ್ಪತ್ತೊಂಬತ್ತು ಪ್ರಕರಣಗಳು ಮಾಡಿದ್ದೀನಿ, ಗೊತ್ತಿದೆಯಾ? ಹ್ಮ್.
ಏನು ಮಾಡಲ್ಲ ಸರ್.
ಏನಪ್ಪಾ?
ಪ್ರಾಬ್ಲಮ್ ಅದ ಸರ್.
ಹಾ, ಅಂದಾಜು ಎಷ್ಟು ಟೋಟಲ್ ವರ್ತ್ ಹಣ? ಪ್ರತಿಯೊಂದರಲ್ಲೂ ಅರವತ್ತೈದು ಸಾವಿರ, ಎಪ್ಪತ್ತು ಸಾವಿರ,
ನಲವತ್ತೆರಡು ಲಕ್ಷ ಚಿಲ್ಲರೆ ಆಗ್ಯಾವ.
ನಲವತ್ತೆರಡು ಲಕ್ಷ.
ಇದು ಜಾಸ್ತಿನೇ ಆಗ್ತದೆ ಸರ್.
ಗೊತ್ತಾಯ್ತಾ? ನಲವತ್ತೆರಡು ಲಕ್ಷ ಮಾಡಿದೀಯ. ಏನ್ ಮಾಡ್ತಾ ಇದೀಯ ಹಣನ?
ಸರ್ ಸರ್ ಒಬ್ಬರೊಬ್ಬರು ಅಂಗಡಿಯವರು ಕೊಟ್ಟಿಲ್ಲ ಸರ್ ಕಾಯಿನ್ ಸರ್.
ಹಾ.
ನಿಮ್ಮ ಪ್ಯಾನ್ ಕಾರ್ಡ್ ಕೊಡು, ಒರಿಜಿನಲ್ ಆಧಾರ್ ಕಾರ್ಡ್ ಕೊಡು ಅಂತ ಕೊಟ್ಟ ಮೇಲೆ ಫೋನ್ಪೇ ತೊಗೊಂಡು ಹತ್ತು ಹದಿನೈದು ಹಂಗೆ ಬಿಟ್ಟಿದ್ದೀನಿ ಸರ್ ಫೋನ್.
ಹಾ, ಅವು ಯಾವ್ದು ಅಂತ ಕರೆಕ್ಟಾಗಿ ಹೇಳ್ಬೇಕೀಗ.
ಮಾಡಿಸ್ಕೊಡ್ತೀನಿ ಸರ್.
ಅವೆಲ್ಲ ಏನಂದ್ರೆ ಇದು ಮಾಡಿಸ್ಬೇಕು. ಹಾ.
ಮತ್ತು ಆಮೇಲೆ ಈಗ ಸರ್ ಹೋಟೆಲ್ಲೇ ಇರ್ತೀವಿ ಸರ್, ಅಲ್ಲಿ ಖರ್ಚಾಗಿದೆ ಸರ್.
ಹಾ.
ಅದು ಗೇಮ್ದಾಗ ಹಾಕೀನಿ ಸರ್. ಅಂದ್ರೆ ಬಂದ್ ಮಾಡಿದ ತಕ್ಷಣ ಮತ್ತೆ ಮಾಡ್ತಿಲ್ಲ ಸರ್ ನಾನು.
ಹ್ಮ್.
ಅದು ಅಮ್ಮ ಮತ್ತೆ ದುಡ್ಡು ಇದು ಹಾಂ.
ಖಾಲಿ ಆದ್ಮೇಲೆ ಮತ್ತೆ ಮಾಡ್ತಾ ಇದ್ದೆ. ಸೊ ನೀ ಐಷಾರಾಮಿ ಜೀವನ ಮಾಡೋದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಹಾ.